ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲಿ ನಾವು ನನ್ನ ಇಂಟರ್ಸೆಪ್ಟರ್ಗೆ ಫೆರಲಿ ಟೈರ್ಸ್ ತರೋದಕ್ಕೆ ಹೋಗ್ತಾ ಇದೀರಿ. ಸೊ ಸ್ಟೋರ್ ಬಂದು Torque Block ಅಂತ ಶಾಂತಿನಗರ್ ಹತ್ರ ಇರೋದು. ಸೊ ಇವಾಗ ಬಿಟ್ಟಿದ್ದೀರಿ, ಒಂಚೂರು ಕೆಲಸ ಇತ್ತು ಸಿಟಿ ಸೈಡ್ ಅಲ್ಲಿ, ಅದನ್ನ ಮುಗಿಸ್ಕೊಂಡು ಹಂಗೆ ಟೈರ್ಸ್ ನ ಪಿಕ್ ಮಾಡ್ಕೊಂಡ್ ಬರೋಣ. ಆ ಸ್ಟೋರ್ ಎಲ್ಲ ಹೆಂಗಿದೆ, ಎಲ್ಲಿದೆ ಅಂತ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ, ಬನ್ನಿ ಹೋಗೋಣ.
ఇందిరానగర్, శాంతినగర్.
మేల్కి వస్తా, మేల్కు రాకుండా దానికి బయోమెట్రిక్.
ಏನಂದು?
ಏನಿಲ್ಲ, ಸುಮ್ಮನೆ ಪ್ರೈಸ್ ಕೇಳಿದೆ, ಇಲ್ಲೇ ಹಾಕೊಂಡಿದ್ದೀನಿ, ಬಂದ್ಬಿಡ್ರಿ ಅಂತ.
ಹ್ಞೂ.
ಸೊ ಫೆರಲಿ ಸ್ಪೋರ್ಟ್ ಡಿಮೆನ್ ಅಂತ ಟೈರು ಸ್ಟಾಕ್ ಸೈಜ್ ತಗೊಂಡಿದ್ದೀರಿ. ಕಾರಲ್ಲಿ ಲೋಡ್ ಮಾಡ್ಕೊಂಡು ಮನೆಗೆ ಹೋಗಿ ಫಿಟ್ಮೆಂಟ್ ಮಾಡ್ಕೊಬೇಕು.
ಕೊಡ್ತಾನ.
మూడు ఆర్డర్స్ తీసుకున్నాము. ఫిష్ ఒకటి.
Yes. Yeah, when we reach.
ಫೆರಲಿ tyres ಎಲ್ಲ ತಗೊಂಡಿದ್ದಾದ್ಮೇಲೆ ನಾವು 6th mile ಅಂತ ಒಂದು ಜಾಗ ಇದೆ, ಶ್ರೇಯಸ್ ಕಾರ್ದು ಒಂಚೂರು ಕೆಲಸ ಆಗ್ಬೇಕಾಯ್ತು. ಸೊ ಅದಕ್ಕೆ ಇಲ್ಲಿ ಬಂದಿದ್ದೀರಿ. ಸೊ ಟ್ರಫಲ್ಗೆ ಹೋಗಿ ಒಂಚೂರು ಸ್ನಾಕ್ಸ್ ತರ ಏನಾದ್ರು ಬೇಕಾಗುತ್ತೆ ಅಂತ ಲೈಟ್ ಆಗಿ ತಿಂದಿದ್ದೀರಿ. ಸೊ ಅದು ಒಂಚೂರು ಹೆವಿ ಆಯ್ತು. ಇವಾಗ ಈ ಕಾರ್ದ ಕೆಲಸ ಎಲ್ಲ ಆದ್ಮೇಲೆ ಮನೆಗೆ ಹೊರಡ್ಬೇಕು. ಸೊ ಇಲ್ಲೆಲ್ಲ ಮುಗ್ದಿದ್ದಾದ್ಮೇಲೆ ಸಿಗೋಣ.
One eternity later.
So Monday ಹಂಗೆ ನಾನು ಗಾಡಿ ಸರ್ವಿಸ್ ಬಿಟ್ಟಿದ್ದೆ. ಇವತ್ತು ವೆಡ್ನೆಸ್ಡೇ. ಇವತ್ತು ಫೋನ್ ಬಂದಿತ್ತು, ಗಾಡಿ ಎಲ್ಲ ಫುಲ್ ಸರ್ವಿಸ್ ಆಗಿದೆ ಅಂತ. ಏನೇನು ಅಂತ ನಾನು ಗಾಡಿ ಸರ್ವಿಸ್ ಇಂದ ಎತ್ಕೊಂಡ್ ಬಂದಿದ್ದಾದ್ಮೇಲೆ ಹೇಳ್ತೀನಿ. ವಿಡಿಯೋ ಮಾಡ್ತಿರೋ ಮೇನ್ ರೀಸನ್ ಬಂದು ಒಂದೆರಡು ಟಿಪ್ಸ್ ಕೊಡ್ಬೇಕಾಗಿತ್ತು ನಿಮ್ಗೆ. ಗಾಡಿ ಸರ್ವಿಸ್ ಬಿಡೋದಕ್ಕಿಂತ ಮುಂಚೆ ಓಡೋಮೀಟರ್ ಒಂದು ಫೋಟೋ ಇಟ್ಕೊಂಡಿರಿ. ಯಾಕೆ ಅಂತಂದ್ರೆ ಸರ್ವಿಸ್ ಬಿಟ್ಟಾಗ ನಿಮ್ ಗಾಡಿನ ಒಂಚೂರು ಅಡ್ವಾಂಟೇಜ್ ತಗೊಂತಾರೆ, ಅವ್ರ ಕೆಲ್ಸಕ್ಕೋಸ್ಕರ ಯೂಸ್ ಮಾಡ್ಕೊಳೋದು. ಈ ತರ ಒಂದ್ 2-3 ಸಲ ಫೇಸ್ ಮಾಡಿದೀನಿ. ಆಲ್ಮೋಸ್ಟ್ ಆಲ್ 20 to 30 kilometres ಹಂಗೆ ಓಡಿಸಿದ್ರು. ಸೊ ಅದಂತೂ ಕೇಳಿದಕ್ಕೆ ಏನಂತ ನೀಟಾಗಿ ಪ್ರಾಪರ್ ರೀಸನ್ ಕೊಟ್ಟಿಲ್ಲ. ಸೊ ಅದಕ್ಕೆ ನಿಮ್ ಸೇಫ್ಟಿಗೋಸ್ಕರ ನೀವು ಓಡೋಮೀಟರ್ನ ಒಂದ್ಸಲಿ ಫೋಟೋ ಇಟ್ಕೊಂಡ್ರೆ, ಎಷ್ಟ್ ಕಿಲೋಮೀಟರ್ಸ್ ಓಡಿಸಿರ್ತೀರಾ ಅಂತ ಫೋಟೋ ಇಟ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟ್ ಕಿಲೋಮೀಟರ್ ಓಡಿಸಿದಾರೆ ಮತ್ತೆ ಏನಕ್ಕೆ ಅಂತ ಕೇಳ್ಬೋದು. ಮತ್ತೆ ಇನ್ನೊಂದೇನು ಅಂತಂದ್ರೆ, ಎಕ್ಸ್ಟ್ರಾ ಮಾಡಿಫಿಕೇಶನ್ ಇಲ್ಲ ಆಕ್ಸೆಸರೀಸ್ ಏನಾದ್ರು ಮಾಡಿಸಿರ್ತೀರಾ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನನ್ನ ಗಾಡಿಯಲ್ಲಿ ಏರ್ ಫಿಲ್ಟರ್ ಹಾಕ್ಸಿದೀನಿ. ಏರ್ ಫಿಲ್ಟರ್ ನಮ್ಗೆ ಆಚೆಯಿಂದ ಕಾಣಿಸೋದಿಲ್ಲ, ನಾವು ಪ್ಯಾನಲ್ ತೆಗೆದ್ರೇನೆ ನಮ್ಗೆ ಏರ್ ಫಿಲ್ಟರ್ ಕಾಣಿಸೋದು BMCದು. ಸೊ ಅಂತ ಪಾರ್ಟ್ಸ್ ನೆಲ್ಲ ಏನ್ ಮಾಡ್ತಾರೆ, ಒಂದೊಂದ್ಸಲಿ ಎತ್ಕೊಂಡ್ಬಿಡ್ತಾರೆ. ಸೊ ಈ ಸರ್ವಿಸ್ ಸ್ಟೇಷನ್ ಅವ್ರು ಎತ್ಕೊಂತಾರೆ ಅಂತ ಅನ್ನಲ್ಲ, ನಾವ್ ಒಂದ್ಸಲಿ ಸೇಫ್ಟಿಗೆ ಚೆಕ್ ಮಾಡ್ಕೊಬೇಕು. ಸೊ ಅಂತ ಪಾರ್ಟ್ಸ್ ನೆಲ್ಲ ನೀವು ಸರ್ವಿಸ್ ಬಿಡೋವಾಗೂ ಹೇಳ್ಬೇಕು, ಮತ್ತೆ ಎತ್ಕೊಂಬರೋವಾಗೂ ನಾವು ಚೆಕ್ ಮಾಡ್ಕೊಂಬರ್ಬೇಕು ಇದೆಯಾ ಇಲ್ಲ ಅಂತ. ಸೊ ಇವಾಗ ಗಾಡಿನ ಸರ್ವಿಸ್ ಸ್ಟೇಷನ್ ಇಂದ ಎತ್ಕೊಂಬಂದು ಎಷ್ಟ್ ಬಿಲ್ ಆಗಿದೆ ಮತ್ತೆ ಏನೇನಕ್ಕಾಗಿದೆ ಅಂತ ಹೇಳ್ತೀನಿ, ಬನ್ನಿ.
ಸೊ ಸರ್ವಿಸಿಂದ ಎತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬಿಲ್ ಬಂದು ಎಷ್ಟಂತ ಗೆಸ್ ಮಾಡಿ. ಸೊ ಇವಾಗ ಸರ್ವಿಸಲ್ಲಿ ಏನೇನು ಮಾಡಿದ್ದಾರೆ ಅಂತಂದರೆ, ಬೇಸಿಕ್ಲಿ ಒಂದು ಫುಲ್ ಸರ್ವಿಸ್ ಆಗಿದೆ ಗಾಡಿದು. Engine oil, fork oil, fork seal, throttle cable, throttle body clean ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಈಗ. ಸೊ ನಂದೇನು ಕಂಪ್ಲೇಂಟ್ಸ್ ಇರಲಿಲ್ಲ. ಲೆಫ್ಟ್ ಫುಟ್ ಪೆಗಲ್ಲಿ ಒಂದು ಸ್ಪ್ರಿಂಗ್ ಕಟ್ಟಾಗೋಗಿತ್ತು. ಸೊ ಅದೊಂದು ಚೇಂಜ್ ಮಾಡಿ ಅಂತಂದಿದೆ, ಅದೊಂದು ಸ್ಟಾಕ್ ಇರಲಿಲ್ಲ. ಆದರೆ ಥ್ರಾಟಲ್ ಕೇಬಲ್ ಏನೋ ಆಲ್ಮೋಸ್ಟ್ ಅಲ್ಲಿ ಹೋಗಿತ್ತು, ಅದಕ್ಕೆ ಚೇಂಜ್ ಮಾಡಿದ್ದೀನಿ ಅಂತ ಅಂದಿದ್ದಾರೆ. ಸರ್ವಿಸ್ ಮಾಡಿಸ್ದಿರ ಇದ್ದಿದ್ದಕ್ಕೆ ಥ್ರಾಟಲ್ ರೆಸ್ಪಾನ್ಸ್ ಎಲ್ಲ ಇರಲಿಲ್ಲ. ನಾನು 48 ಓಡಿಸಿ ಇದು ನೋಡಿಸ್ತಾ ಇರೋದಕ್ಕೆ ಹಂಗೆ ಅನ್ನಿಸ್ತಾ ಇದೆ ಅಂತ ಅನ್ಕೊತಾ ಇದ್ದೆ. ಆದರೂ ಒಂದ್ಸಲಿ ಅವ್ರ ಹತ್ರ ಒಂದು ಒಪಿನಿಯನ್ ಕೇಳೋಣ ಅಂತ ಇದ್ದೆ. ನೋಡಿದ್ರೆ ಅವರೇ ಒಂದು ಟೆಸ್ಟಾಗಿ ಹೋಗಿದ್ದಾದ್ಮೇಲೆ ಅವರೇ ಹೇಳಿದ್ರು ಪವರ್ ಕಡಿಮೆ ಆಗಿದೆ ಅಂತ. ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿದ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಂದರು. ಸೊ ಇವಾಗ ಏನು ಹಂಗೆ ಅನ್ನಿಸ್ತಾ ಇಲ್ಲ, ಪ್ರಾಪರ್ ರೆಸ್ಪಾನ್ಸ್ ಇದೆ. ಅದು ಥ್ರಾಟಲ್ ಕೇಬಲ್ ಹಾಕ್ಸಿರೋದಕ್ಕೆ ಶಾರ್ಪ್ ಇದೆ ರೆಸ್ಪಾನ್ಸ್ ಎಲ್ಲ. ನೀವು ಕಮೆಂಟ್ಸಲ್ಲಿ ಗೆಸ್ ಮಾಡ್ತಾರೆ ಟೋಟಲ್ ಬಿಲ್ ಎಷ್ಟಾಗಿದೆ ಅಂತ. ಮನೆಗೆ ಹೋಗಿದ್ದಾದ್ಮೇಲೆ ಫುಲ್ ಎಕ್ಸ್ಪ್ಲೇನ್ ಮಾಡಿ ಎಷ್ಟಾಗಿದೆ ಅಂತ ಹೇಳ್ತೀನಿ. ಸರ್ವಿಸ್ ಆದಮೇಲಂತೂ ಹ್ಯೂಜ್ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಪವರ್ ಡೆಲಿವರಿಯಲ್ಲಿ. ಇವಾಗ ಓಡಿಸೋದಕ್ಕೆ ಇನ್ನೂ ಸ್ಮೂತ್ ಆಗಿದೆ ಮತ್ತು ಈಸಿಯಾಗಿ ಶಿಫ್ಟ್ ಆಗ್ತಿದೆ ಗೇರ್ಸ್ ಎಲ್ಲ. ಸೊ ಈ ಗಾಡಿಗೆ ಲಾಸ್ಟ್ ಸರ್ವಿಸ್ ಮಾಡಿಸಿದ್ದು ನಾವು 10 ಮಂತ್ಸ್ ಆಗೋ ಫೆಬ್ರವರಿ ಹಂಗೆ. ಸೊ ಪೆಂಡಿಂಗ್ ಇದ್ದಿದ್ದೆ ಗೊತ್ತಿರಲಿಲ್ಲ, ಯಾಕಂದರೆ ಈ ಗಾಡಿನ ಜಾಸ್ತಿ ಯೂಸ್ ಮಾಡ್ತಿರಲ್ಲ ಹಾರ್ಲಿ ಡೇವಿಡ್ಸನ್ ಎಲ್ಲ ಬಂದಮೇಲೆ. ಸೊ ಇವಾಗ ಆಫ್ಟರ್ 10 ಮಂತ್ಸ್ ನಾವು ಸರ್ವಿಸ್ ಮಾಡಿಸಿರೋದಕ್ಕೆ ಒಳ್ಳೆ ಚೇಂಜಸ್ಸೇ ಗೊತ್ತಾಗ್ತಿದೆ. ಫುಲ್ ಸರ್ವಿಸ್ ಆಗಿದೆ. ಈಗ ಟೈರ್ಸ್ ಹಾಕ್ಸ್ಬಿಟ್ರೆ ಕಂಪ್ಲೀಟ್ಲಿ ಡನ್. ಈ ಗಾಡಿ ರೈಡ್ಸ್ಗೆಲ್ಲ ಇನ್ನೂ ಆರಾಮಾಗಿ ಎತ್ಕೊಂಡು ಹೋಗ್ಬೋದು, ಒಳ್ಳೆ ಕಾನ್ಫಿಡೆನ್ಸ್ ಇರುತ್ತೆ. ಇನ್ನು ಟೈರ್ಸ್ ಒಂದು ಪೆಂಡಿಂಗ್ ಇದೆ. ಸೊ ಅದೆಲ್ಲ ಹಾಕ್ಸಿದಾದ್ಮೇಲೆ ಒಂದು ಪ್ರಾಪರ್ ವಾಶ್ ಮಾಡಿ ನಿಲ್ಲಿಸಿದ್ರೆ ಆವಾಗ ಈ ಗಾಡಿನ ಆರಾಮಾಗಿ ಎತ್ಕೊಂಡು ಹೋಗ್ಬೋದು. ಮನೆಗೆ ಇವಾಗ ಬಂದಿದ್ದೀರಿ. ಟೋಟಲ್ ಬಿಲ್ ಎಷ್ಟಾಯ್ತು ಅಂತ ಹೇಳ್ತೀನಿ ಬನ್ನಿ. ಸೊ ಸರ್ವಿಸ್ ಬಿಲ್ಲಲ್ಲಿ ಏನೇನಿದೆ ಅಂತಂದ್ರೆ ಇಂಜಿನ್ ಆಯಿಲ್ ಇದೆ, ಅದು ನಮಗೆ 2000 ರುಪೀಸ್ ಇದೆ. ಇನ್ನು ನೆಕ್ಸ್ಟ್ ಬಂದು ಥ್ರಾಟಲ್ ಕೇಬಲ್ ಅಸೆಂಬ್ಲಿ ಚೇಂಜ್ ಮಾಡಿದ್ದಾರೆ, ಅದೇ ನಮಗೆ 350 ರುಪೀಸ್ ಹಂಗಾಗಿದೆ. ಇಂಜಿನ್ ಆಯಿಲ್ ಫಿಲ್ಟರ್ ಚೇಂಜ್ ಮಾಡಿದ್ದಾರೆ, ಅದು ನಮಗೆ 500 ರುಪೀಸ್ ಆಗಿದೆ. ಫೋರ್ಕ್ ಆಯಿಲ್ ಮತ್ತೆ ಫೋರ್ಕ್ ಸೀಲ್ ಚೇಂಜ್ ಮಾಡಿದ್ದಾರೆ, ಅವೆರಡು ಸೇರಿಸಿ ನಮಗೆ 550 ಹಂಗಾಗಿದೆ. ಮತ್ತೆ ಮಲ್ಟಿಪರ್ಪಸ್ ಗ್ರೀಸ್ ಅದು ನಮಗೆ 109 ರುಪೀಸ್ ಹಂಗೆ ಚಾರ್ಜ್ ಮಾಡಿದ್ದಾರೆ. ಟೋಟಲ್ ಆಗಿ ಪಾರ್ಟ್ಸ್ಗೆನೆ ನಮಗೆ 3521 ರುಪೀಸ್ ಬಿಲ್ ಆಗಿದೆ. ಲೇಬರ್ಗೆನೆ ನಮಗೆ 3680 ರುಪೀಸ್ ಆಗಿದೆ. ಟೋಟಲ್ ಬಿಲ್ ಬಂದು 7202 ರುಪೀಸ್ ಆಗಿದೆ.
3 Days later.
Tyres change ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಆಚೆಗಡೆ ಫುಲ್ ಮಳೆ ಬೀಳ್ತಾ ಇದೆ. ಇವಾಗ ತಕ್ಷಣಕ್ಕೆ ಮಳೆ ಅಷ್ಟೊಂದಿಲ್ಲ. ಸೊ ಇವಾಗ ಫ್ರಂಟ್ ಮತ್ತೆ ರಿಯರ್ ಟೈರ್ನ ರೆಡಿಯಾಗಿ ಎತ್ತಿಟ್ಕೊಂಡಿದ್ದೀನಿ. ಒಂದ್ಸಲಿ ಟೈರ್ ಶಾಪ್ಗೆ ಹೋಗಿ ಅವ್ರು ಟೈರ್ ಹಾಕ್ತಾರಿಲ್ಲ ಅಂತ ತಿಳ್ಕೊಂಡು ಯಾವ ಟೈರ್ ಹಾಕ್ಬೇಕಂತ ನೋಡೋಣ. ಸೊ ಹಿಂದೆ ಟೈರೇ ಜಾಸ್ತಿ ಹೋಗಿರೋದು, ರಿಯರ್ ಟೈರ ಇಲ್ಲಾಂದ್ರೆ ಎರಡು ಹಾಕೋದ ಅಂತ ಕೇಳೋಣ. ಅವ್ರೇನು ಪರವಾಗಿಲ್ಲ, ಫ್ರಂಟ್ ಇನ್ನೊಂದ್ ಸ್ವಲ್ಪ ಕಿಲೋಮೀಟರ್ಸ್ ಓಡಿಸ್ಬೋದು ಅಂತಂದ್ರೆ ರಿಯರ್ ಟೈರ್ ಹಾಕ್ಸೋಣ. ಸೊ ಇನ್ನೊಂದ್ ಹೇಳೋದ್ ಮರ್ತಿದ್ದೆ, ನಾವು ತಗೊಂಡಿರೋ ಟೈರ್ಸ್ ಬಂದು ಫೆರಲ್ಲಿ ಸ್ಪೋರ್ಟ್ಸ್ ಡಿಮನ್ ಅಂತ. ಸ್ಟಾಕ್ ಸೈಜ್ ಇರೋದು ಎರಡು ಟೈರ್ನು. ಇನ್ನ ದೊಡ್ಡ ಸೈಜ್ ತಗೋಣ ಅನ್ಕೊಂಡ್ರಿ, ಆದ್ರೆ ಇನ್ನ ಹತ್ತತ್ರ ಒಂದ್ ತಿಂಗಳ ಮೇಲ್ ಕಾಯ್ಬೇಕು, ಮತ್ತೆ ಪ್ರೈಸು ಒಂದ್ 5-6 ತೌಸಂಡ್ ಹಂಗ್ ಡಿಫ್ರೆನ್ಸ್ ಆಗ್ತಿತ್ತು. ಆದ್ರೆ ಅಷ್ಟೊತ್ತು ಕಾಯ್ಬೇಕಂತ ಅನ್ಸಿಲ್ಲ. ಸೊ ಅದಕ್ಕೆ ಸ್ಟಾಕ್ ಟೈರ್ಸ್ ಮತ್ತೆ ಫೆರಲ್ಲಿಗೆ ಏನಕ್ಕೆ ಹೋದೆ ಅಂತಂದ್ರೆ ಸಿಯೆಟ್ ಮತ್ತೆ ವರ್ಡಸ್ಟೈನ್ ಬರ್ತಾರ ಕಾಂಟಿನೆಂಟಲ್ ಇಂಟರ್ಸೆಪ್ಟರ್ಗಳಲ್ಲಿ. ಆಗ ನಾನ್ ಗಾಡಿ ತಗೊಳೋವಾಗ ಫೆರಲ್ಲಿನೇ ಬರ್ತಾ ಇದ್ದು. ವರ್ಡಸ್ಟೈನ್ ಸಿಯೆಟ್ ಓಡಿಸಿದೀನಿ. ಸೊ ನನಗೆ ಫೆರಲ್ಲಿಯಲ್ಲಿ ಸಿಗೋಷ್ಟು ಕಾನ್ಫಿಡೆನ್ಸ್ ಮತ್ತೆ ಗ್ರಿಪ್ ಇರ್ಲಿಲ್ಲ. ಸೊ ಅದಕ್ಕೆ ನಾನು ಮತ್ತೆ ಫೆರಲ್ಲಿಗೆ ಹೋಗಿದ್ದೀನಿ. ನನಗೆ ಈ ಟೈರ್ಸ್ ಆಲ್ಮೋಸ್ಟ್ ಆಲ್ ನನಗೆ 30,000 to 35,000 ಹಂಗ್ ಬಿತ್ತು. ಸೊ ಎಕ್ಸಾಕ್ಟ್ ಪ್ರೈಸ್ ನಾನು ಕೆಳಗಡೆ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಎಷ್ಟಾಯ್ತು ಅಂತ. ಸೊ ಅಪ್ರಾಕ್ಸ್ ಅಷ್ಟಾಯ್ತು. ಸಿಯೆಟ್ ವರ್ಡಸ್ಟೈನ್ ಅಪ್ರಾಕ್ಸ್ ಆಗಿ ನಮಗೆ 10,000 to 15,000 ಹಂಗಾಗಿರೋದು. ಸೊ ಫೆರಲ್ಲಿ ಒಂಚೂರು ಬ್ರ್ಯಾಂಡಿಂಗು ಮತ್ತೆ ಒಳ್ಳೆ ಗ್ರಿಪ್ ಕಾನ್ಫಿಡೆನ್ಸ್ ಇರುತ್ತೆ. ಸೊ ಅದಕ್ಕೆ ಫೆರಲ್ಲಿಗೆ ಹೋಗಿದ್ದೀನಿ. ಸೊ ಬನ್ನಿ ಟೈರ್ ಶಾಪ್ಗೆ ಹೋಗಿ ಟೈರ್ಸ್ ಹಾಕ್ಸೋಣ. ಸೊ ಇಲ್ಲಿ ಟೈರ್ ಶಾಪ್ ಹತ್ರ ಬಂದಿದ್ದೀನಿ. ಫ್ರಂಟ್ ಟೈರು ಚೇಂಜ್ ಮಾಡಬೇಕು ಅಂತ ಅಂತಿದ್ದಾರೆ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ 5 ಇಯರ್ಸ್ ಹಂಗಾಗಿದೆ ಟೈರ್ ಮ್ಯಾನುಫ್ಯಾಕ್ಚರ್ ಆಗಿ. ಸೊ ಬೆಸ್ಟ್ ಅದು ಚೇಂಜ್ ಮಾಡಿದ್ರೆ ಒಳ್ಳೇದು ಅಂತಂದ್ರು. ಸಿಟಿ ಟ್ರಾವೆಲ್ ಅಂತಂದ್ರೆ ಇನ್ನೂ ಒಂದು 4-5 ತೌಸಂಡ್ ಕಿಲೋಮೀಟರ್ಸ್ ಹಂಗೆ ಬರುತ್ತೆ ಅಂತಂದಿದ್ದಾರೆ. ಆದ್ರೆ ಲಾಂಗ್ ಆದ್ರೆ ಜಾಸ್ತಿ ದೂರ ಎತ್ಕೊಂಡು ಹೋಗಕ್ಕಾಗಲ್ಲ, ಸ್ಕಿಡ್ ಆಗುತ್ತೆ ಅಂದಿದ್ದಾರೆ. ಸೊ ಫ್ರಂಟ್ ರಿಯರ್ ಎರಡನ್ನೂ ಚೇಂಜ್ ಮಾಡಿಸ್ತಾ ಇದ್ದೀರಿ. ಹಿಂದೆ ರಿಯರ್ ಟೈರ್ ಚೇಂಜ್ ಮಾಡ್ಬೇಕಂದ್ರೆ ಫಸ್ಟ್ ಕ್ಯಾಲಿಬರ್ ತೆಗಿಬೇಕು ಡಿಸ್ಕ್ ಇಂದ. ಅದಾದ್ಮೇಲೆ ಒಂದು ರಾಡ್ ಬರುತ್ತೆ, ಅದು ತೆಗ್ದಿದಾದ್ಮೇಲೆ ನಮ್ ಫುಲ್ ವೀಲ್ ಬರೋದು. ಇಷ್ಟೆಲ್ಲ ಇದೆ. ಇವಾಗ ಅದನ್ನೆಲ್ಲ ತೆಗ್ಸಿ ಟೈರ್ ಚೇಂಜ್ ಮಾಡಿಸ್ಬೇಕು. ಇಂಟರ್ಸೆಪ್ಟರ್ ಅಲ್ಲಿ ಮೇನ್ ಪ್ರಾಬ್ಲಮ್ ಏನು ಅಂತಂದ್ರೆ ನಮ್ಗೆ ಸ್ಪೋಕ್ ವೀಲ್ ಸಿಗುತ್ತೆ. ಸೊ ಸ್ಪೋಕ್ ವೀಲ್ಸ್ ಇರೋದು ಮೇನ್ ಡಿಸ್ಅಡ್ವಾಂಟೇಜ್ ಬಂದು ನಮ್ಗೆ ಟ್ಯೂಬ್ ಇರುತ್ತೆ ಟೈರ್ ಅಲ್ಲಿ. ಸೊ ಟ್ಯೂಬ್ ಇದ್ರೆ ನಮ್ಗೆ ಪಂಚರ್ ಎಲ್ಲ ಹಾಕೋದಕ್ಕೆ ಕಷ್ಟ. ಸೊ ಪಂಚರ್ ಹಾಕ್ಬೇಕಂದ್ರೂ ಆ ಡಿಸ್ಕ್ ತೆಗ್ದು ಎಲ್ಲ ಮಾಡ್ಬೇಕು. ಆದಷ್ಟು ಬೇಗ ನಾನು ಅನ್ಕೊಂತ ಇದ್ದೀನಿ ಅಲಾಯ್ಸ್ ಹಾಕ್ಸೋಣ ಅಂತ. ಅಲಾಯ್ಸ್ ಹಾಕಿದ್ರೆ ಅವಾಗ ಟ್ಯೂಬ್ ಇರೋದಿಲ್ಲ. ಸೊ ನೋಡೋಣ, ತಕ್ಷಣಕ್ಕೆ ಈಗ ಸ್ಪೋಕ್ ಅಲ್ಲೇ ಇರುತ್ತೆ. ಇನ್ನ ಮುಂದಕ್ಕೆ ಅಲಾಯ್ಸ್ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಹೇಳು ಶಿಷ್ಯ, ಟೂ ವೀಲರ್ ಫಿಟ್ ಮಾಡ್ತಾ ಇದ್ದೆ ಹೇಳು. ಹಾಂ, ಟೈರ್ ಫಿಟ್ ಮಾಡ್ತಾ ಇದ್ದೆ. ಯಾಕೆ ಹೋಗ್ತಾ ಇದ್ದೆ? ಹೋಗೋದಾದ್ರೆ ಸರಿ ಆಯ್ತು. ಯಾಕೆ?
ಸೊ ರಿಯರ್ ಟೈರ್ ಹಾಕಿದಾಯ್ತು, ಇವಾಗ ಫ್ರಂಟ್ ಟೈರ್ ಹಾಕೋಣ ಬನ್ನಿ.
ಆಲ್ಬರ್ಟ್ ತಗೊಂಡ್ ಬಂದು ಇದು ಮಾಡ್ದ.
ಹಳೆ ಟೈರ್ನ ಆಟೋಲ್ಲಿ ಹಾಕಿಸ್ಕೊಂಡು ಇವಾಗ ಹಳೆ ಟೈರ್ಸಲ್ಲಿದೆ. ಸೊ ಫೆರಲ್ಲಿ ನೋಡೋಕೆ ಈ ಥರ ಇದೆ, ನೋಡೋದಕ್ಕಂತೂ ಚೆನ್ನಾಗಿದೆ. ಟೈರ್ಸ್ ಎಲ್ಲ ಪ್ರಾಪರಾಗಿ ಮೌಂಟ್ ಆಗಿದೆ. ಸೊ ಇಲ್ಲಿ ಒಂದು ಆ್ಯರೋ ಬರುತ್ತೆ ಯಾವ ಕಡೆ ರೊಟೇಟ್ ಆಗುತ್ತೆ ಅಂತ. ಸೊ ಅದೆಲ್ಲ ಚೆಕ್ ಮಾಡ್ಕೊಂಡಿದ್ದೀನಿ. ಟೈರ್ಸ್ ಹಾಕ್ಸಿದಾದ್ಮೇಲೆ ನಮಗೆ ಬ್ರೇಕ್ಸ್ ಒಂದು ಸ್ವಲ್ಪ ಹಿಡಿಯೋದಿಲ್ಲ, ಅದನ್ನು ಬ್ಲೀಡ್ ಮಾಡ್ಬೇಕು ನಾವು. ಸೊ ಇವಾಗ ಟೈರ್ಸ್ ಹಾಕ್ಸಿದಾದ್ಮೇಲೆ ನನಗೆ ಮೇನ್ ಡಿಫ್ರೆನ್ಸ್ ಏನು ಗೊತ್ತಾಗ್ತಾ ಇರೋದು ಅಂದರೆ ಸ್ಟಿಫ್ ಮತ್ತು ಒಂಚೂರು ಹೈಟ್ ಇನ್ಕ್ರೀಸ್ ಆದಂಗಿದೆ. ಸುಮ್ಮನೆ ಹಂಗೆ ಟೈರ್ಸ್ ಹೆಂಗಿದೆ ಅಂತ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಟೈರ್ಸ್ ತೆಗ್ದು ಹಾಕಿರೋದಕ್ಕೆ ಬ್ರೇಕ್ಸ್ ಒಂಚೂರು ಹಿಡಿತಾ ಇಲ್ಲ. ಸ್ವಲ್ಪ ದೂರ ಹಂಗೆ ಆರಾಮಾಗಿ ಓಡಿಸೋಣ, ಅದು ಅಡ್ಜಸ್ಟ್ ಆಗೋ ತನಕ. ಫ್ರಂಟ್ ರಿಯರ್ ಎರಡು ಚೇಂಜ್ ಮಾಡಿಸಿದಿರಿ. ಫ್ರಂಟ್ ಬಂದು ನಮಗೆ ಸಿಟಿ ಟ್ರಾವೆಲ್ ಮಾಡ್ತೀರಾ ಅಂದರೆ ಮಾತ್ರ ಯೂಸ್ ಮಾಡಿ, ಇಲ್ಲ ಅಂದರೆ ಲಾಂಗ್ ಹೋಗ್ತೀರಾ ಅಂತಂದರೆ ಚೇಂಜ್ ಮಾಡಿಸ್ಬಿಡಿ ಅಂತಂದರು. ಸೊ ಅದಕ್ಕೆ ಫ್ರಂಟು ಚೇಂಜ್ ಮಾಡಿಸಿದ್ದೀನಿ. ಹಳೆ ಟೈರ್ ಎತ್ತಿಟ್ಕೊಂಡಿದ್ದೀನಿ, ಏನಾದರೂ ಎಮರ್ಜೆನ್ಸಿ ಏನಾದರೂ ಬೇಕಾಗುತ್ತೆ ಅಂತ. ಫಿಟ್ಟಿಂಗ್ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ, ಅದನ್ನು ಎಲ್ಲ ನೀಟಾಗಿ ನೋಡ್ಕೊಬೇಕು ನೀವು ಟೈರ್ ಫಿಕ್ಸ್ ಮಾಡಿಸೋವಾಗ. ಯಾಕಂದರೆ ಫಿಟ್ಟಿಂಗು ನೀಟಾಗಿಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಫಿಟ್ಟಿಂಗ್ ಎಲ್ಲ ನಿಂತ್ಕೊಂಡು ಅಲ್ಲೇ ನೀಟಾಗಿ ಮಾಡಿಸಿದ್ದೀನಿ. ಆಲ್ಮೋಸ್ಟ್ ಆಲ್ ಒಂದು 1 ಅವರ್ ಒಳಗಡೆ ನೀಟಾಗಿ ಮಾಡಿಕೊಟ್ಬಿಟ್ರು. 1000 ರುಪೀಸ್ ಹಂಗೆ ಇಸ್ಕೊಂಡಿದ್ದಾರೆ ಫಿಕ್ಸ್ ಮಾಡೋದಕ್ಕೆಲ್ಲ. ಅದರಲ್ಲಿ ಫ್ರಂಟ್ ಟೈರ್ದು ಟ್ಯೂಬನ್ನು ಅಷ್ಟೇ 4 ವರ್ಷ ಆಗಿತ್ತು, ಯಾವುದೂ ಪಂಚರ್ ಇರಲಿಲ್ಲ. ಆದರೂ ಸುಮ್ಮನೆ ಚೇಂಜ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಫ್ರಂಟ್ ಟ್ಯೂಬು ಚೇಂಜ್ ಮಾಡಿಸಿದ್ದೀನಿ. ಸೊ ಇಲ್ಲಿ ಫ್ಯೂಲ್ ಹಾಕ್ಸ್ಬಿಡೋಣ, ಫ್ಯೂಲ್ ಕಡಿಮೆ ಇದೆ. ಫ್ಯೂಲ್ ಹಾಕ್ಸಿದಾದ್ಮೇಲೆ ಗಾಡಿ ವಾಶ್ ಮಾಡಿಸ್ಬೇಕು, ಯಾಕಂದರೆ ಸರ್ವೀಸ್ಗೆ ಬಿಟ್ಟಾಗ ಫುಲ್ಲು ಆಯಿಲೆಲ್ಲ ಮಾಡಾಕಿದ್ದಾರೆ ಟ್ಯಾಂಕ್ ಹತ್ರ ಎಲ್ಲ. ಟ್ಯಾಂಕ್ ಹತ್ರ ಹಿಂದೆ ಕೌಲು ಅಷ್ಟೇ ಫುಲ್ಲೆಲ್ಲ ಆಯ್ಲಿ ಆಯ್ಲಿ ಆಗೋಗಿದೆ. ಸೊ ಫ್ಯೂಲ್ ಅಪ್ ಮಾಡಿಸಿದಾದ್ಮೇಲೆ ಗಾಡಿ ವಾಶ್ ಮಾಡಿಸ್ಬೇಕು. ಓಕೆನಾ, 200 ಹಾಕಿ.
ಆಗಿದೆ ಅಣ್ಣ. ಸೊ 200 ರೂಪಾಯಿ ಹಂಗೆ ಫ್ಯೂಲ್ ಅಪ್ ಮಾಡ್ತೀನಿ ತಕ್ಷಣಕ್ಕೆ. ಇವಾಗ ಗಾಡಿನ ವಾಶ್ ಮಾಡಿಸ್ಬೇಕು. ಗಾಡಿ ವಾಶು ಇಲ್ಲೇ ಇರೋದು. ಸೊ ಬನ್ನಿ, ವಾಶ್ ಎಲ್ಲ ಮಾಡಿದಾದ್ಮೇಲೆ ಸಿಗೋಣ. ಸೊ ಗಾಡಿ ಫುಲ್ ವಾಶ್ ಎಲ್ಲ ಮಾಡಿಸಿದ್ದೀನಿ. ಸೊ ಇವಾಗ ಫ್ರೆಶ್ ಟೈರ್ಸ್ ಮತ್ತು ಫುಲ್ ಗಾಡಿ ಕ್ಲೀನಾಗಿರೋದಕ್ಕೆ ನೀಟಾಗಿ ಕಾಣಿಸ್ತಾ ಇದೆ. ಫುಲ್ಲಿ ಸರ್ವಿಸ್ಡು, ವಾಶು ಮತ್ತು ಟೈರ್ಸ್ ಆಗೋಗಿದೆ. ಇನ್ನೇನಿದ್ರೇನು ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಕೊಂಡು ರೈಡ್ಗೆ ಎತ್ಕೊಂಡು ಹೋಗೋದು ಅಷ್ಟೇ ಇರೋದು. ಟೈರ್ ಒಂದು ಸ್ವಲ್ಪ ಕಿಲೋಮೀಟರ್ಸ್ ಹಂಗೆ ಅಡ್ಜಸ್ಟ್ ಆಗಬೇಕು, ಯಾಕೆಂದರೆ ಫ್ರೆಶ್ ಟೈರ್ಸ್ ಇದ್ದಾಗ ಅಷ್ಟೊಂದು ಗ್ರಿಪ್ ಸಿಗೋದಿಲ್ಲ. ಗಾಡಿ ಓಡಿಸೋದಕ್ಕಂತೂ ಹೊಸ ಗಾಡಿ ಥರ ಇದೆ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇವತ್ತಿನ ವಿಡಿಯೋ ಎಂಜಾಯ್ ಮಾಡಿದ್ರಿ ಅಂತ ಅನಿಸುತ್ತೆ. ಫುಲ್ಲು ಟೈರ್ ತಂದಿದ್ದು, ಗಾಡಿ ಸರ್ವಿಸ್ ಮಾಡಿಸಿದ್ದು, ಫಿಟ್ಟಿಂಗು ಎಲ್ಲ ತೋರಿಸಿದ್ದೀನಿ. ಸೊ ನನ್ನ ಚಾಯ್ಸ್ ಬಂದು ಫೆರಲೇ ಆಗಿತ್ತು, ಯಾಕಂದರೆ ಹಳೆ ಟೈರ್ಸು ನನಗೆ ಅದೇ ಇದ್ದಿದ್ದು. ಸೊ ಅದ್ರೊಂದರಲ್ಲೇ ನನ್ನ ಕಾನ್ಫಿಡೆನ್ಸ್ ಇರ್ತಾ ಇದ್ದಿದ್ದು. CA2 ಓಡೋಷ್ಟೇನು ಹೋಗ್ಬೋದು, ಬಜೆಟ್ ಫ್ರೆಂಡ್ಲಿ ಇರುತ್ತೆ, ಆದರೆ ಬಜೆಟ್ ತಕ್ಕನಂಗೆ ನಿಮಗೆ ಪರ್ಫಾರ್ಮೆನ್ಸ್ ಸಿಗುತ್ತೆ. ಸೊ ಎಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಯುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.